ನನ್ನ ಹೆಸರು ಗೌತಮ್ ಬಗ್ದಲ್ಕರ್ ಅಂತೇಳಿ. ನಾನು ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ, ಬೀದರು. ಈ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ನಾವು ಎಲ್ಲೋ ಅನ್ಯಾಯ ಆಗ್ಯದಂದ್ರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾವೆಲ್ಲ ರಾಜ್ಯದಿಂದ ಹೋರಾಟ ಮಾಡ್ತೀವಿ, ಇಡೀ ರಾಜ್ಯದಲ್ಲಿ. ಆದ್ರೆ ಈ ನಮ್ಮ ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಕಪ್ಲಾಪುರ್ ಎ ಅಂತಕ್ಕಂಥ ಗ್ರಾಮ, ಆಣದೂರು ಕಪ್ಲಾಪುರ್, ಆ ಕಪ್ಲಾಪುರ್ ಗ್ರಾಮದಲ್ಲಿ ನಾನು ಮೊನ್ನೆ ಒಂದು 12ನೇ ತಾರೀಕಿಗೆ ಒಂದು ಬರ್ಡೇ ಸೆಲೆಬ್ರೇಷನ್ಗೆ ಹೋಗಿದ್ರಿ ನಮ್ಮ ಫ್ರೆಂಡದು ಮಗಳದು. ಅಲ್ಲಿ ಟೀ ಕುಡಿಯೋಕೆ ಏನು ಮಾಡಿದೆ ಅಂದ್ರೆ ಹೋಟೆಲ್ಗೆ ಹೋದೆವು. ಹೋಟೆಲ್ಗೆ ಹೋಗಿನ ಸಂದರ್ಭದಲ್ಲಿ ಏನಾಯಿತು, ಅಲ್ಲಿ ನೀವು ಯಾವ ಸಮುದಾಯದವ್ರ ಮನೆಗೆ ಬಂದಿರಿ, ನೀವು ಮಾದಿಗ ಸಮುದಾಯದವ್ರ ಮನೆಗೆ ಬಂದಿರಿ, ಅದಕ್ಕೆ ನಿಮಗೆ ಟೀ ಕೊಡಲ್ಲ ಅಂಥೇಳಿ ನಮ್ಮ ಜೊತೆನೇ ಇದು ಅಲ್ಲಿಂದ ಮೇಲ್ಜಾತಿ ಜನಾಂಗದವರು, ಅದರಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ಮೂರು ಜನ, ಅದರಲ್ಲಿ ಒಬ್ಬನು ಸಿರ್ಪತಿ ಅಂತವನು, ಒಬ್ಬ ಶಿವು, ಮತ್ತೊಬ್ಬ ಶಂಗ್ ಸಂತು ಶಾಂತು ಅಂತಕ್ಕಂಥ ವ್ಯಕ್ತಿ. ಅದ್ರ ಸಲುವಾಗಿ ನಾವು ಇವತ್ತು ಏನು ಮಾಡ್ದೇವೆ ಅಂದ್ರೆ, ನಮ್ಮ ಬೀದರ್ ಜಿಲ್ಲೆಯ ವರಿಷ್ಠ ಅಧಿಕಾರಿಗೆ ಏನದ ಅಂದ್ರೆ ಒಂದು ಮನವಿ ಸಲ್ಲಿಸಿದೆವು. ಬೀದರ್ ಜಿಲ್ಲೆಯಲ್ಲಿ ಬೀದರ್ ತಾಲೂಕಿನ ಕಪ್ಲಾಪುರ ಗ್ರಾಮದಲ್ಲಿ ನನ್ನ ವಿರುದ್ಧ ಅಸ್ಪೃಶ್ಯತೆ ಆಚರಣೆ ಮಾಡಿರುವ ಕುರಿತು ಅದರಲ್ಲಿ SC/ST ಆ್ಯಕ್ಟ್ದಾಗ ಕೇಸ್ ಮಾಡಿ, ಅಲ್ಲ ಗ್ರಾಮದಲ್ಲಿ ಏನದಂದ್ರೆ ಎಲ್ಲ ಜಾತಿ ಜನಾಂಗದವರು ಸಮಾನ ಇದ್ದೇವೆ ಅಂತೇಳಿ ತೋರಿಸ್ಬೇಕಂತೇಳಿ ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ತಹಸೀಲ್ದಾರ್ ಎಲ್ಲರೂ ಸೇರಿಕೊಂಡು ಇದು ಸರಿಪಡಿಸ್ಬೇಕಂತೇಳಿ. ಒಂದು ವೇಳೆ ಮಾಡಿಲ್ಲ ಅಂದ್ರೆ ಕಪ್ಲಾಪುರ ಗ್ರಾಮದಲ್ಲಿ ಈ ವಿಷಯ ಕುರಿತು ಬೀದರ್ ಜಿಲ್ಲೆಯಲ್ಲಿ ಉಗ್ರವಾದ ಹೋರಾಟ ಮಾಡ್ತೀನಿ. ನಾನು ಮನವಿ ಮಾಡ್ತೀನಿ ಮಾಧ್ಯಮ ಮುಖಾಂತರ.
ನಮ್ಮ ಹೆಸರು ಸರ್?
ನನ್ನ ಹೆಸರು ಗೌತಮ್ ಬಗ್ದಲ್ಕರ್, ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷ, ಬೀದರ್.